Aira, ಇನ್ನು ಎಷ್ಟು ದಿನ ನೀನ್ ಹೀಗೆ ಕೊರಗ್ತಾ ಇರ್ತ್ಯಾ? ನಿನ್ ಮನಸ್ಫೂರ್ತಿಯಾಗಿ ನಗಾಡಿದ್ದನ್ನ ನೋಡಿ ಅದೆಷ್ಟು ದಿನ ಆಯ್ತು ಗೊತ್ತಾ? ನಿನ್ ಹಳೆ ಲೈಫಿಂದ ಹೊರಗ್ ಬರೋದಕ್ಕೆ ನೀನ್ ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ನನಗ್ ಗೊತ್ತು. ನೀನು ಮೊದ್ಲಿನ Aira ಅಲ್ಲ. Now you are one of the top neurosurgeon of the city, Doctor Samyukta Sharma. You are not a helpless woman anymore. ನಿನ್ನ ನೋಡಿದ್ರೆ ನನ್ಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಆದ್ರೆ ನೀನ್ ಈ ಥರ ಇರೋದು ನನಗ್ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ.
ಅತ್ತೆ, ಈ ಆರು ವರ್ಷದಲ್ಲಿ ನನ್ ಮಗ ಏನಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಪ್ಪ ಅಂತೂ ನೀನ್ ಹೇಗಿದ್ಯಾ ಅಂತ ಒಂದಿನಾನೂ ಫೋನ್ ಮಾಡಿ ಕೇಳಿಲ್ಲ. ಅಂದ್ಹಾಗೆ ನನ್ ಲೈಫಲ್ಲಿರೋ ಅಷ್ಟು ಮಿಸ್ಟ್ರಿ ಇನ್ನೆಲ್ಲೂ ಇರಲ್ಲ ಅನ್ಸುತ್ತೆ.
ಐರಾಳ ಅಪ್ಪ ಸೂರ್ಯಪ್ರಕಾಶ್ ಯಾರು ವರ್ಷದಲ್ಲಿ ಒಂದಿನಾನೂ ಅವಳಿಗೆ ಕಾಲ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಬೆಳಗ್ಗೆ ಸಡನ್ ಆಗಿ ಕಾಲ್ ಮಾಡಿ
ಹಲೋ,
Aira, ನೀನು ಅರ್ಜೆಂಟಾಗಿ ನೆಕ್ಸ್ಟ್ ಫ್ಲೈಟ್ ಬುಕ್ ಮಾಡ್ಕೊಂಡು ಬೆಂಗಳೂರಿಗೆ ಬಾ. ತುಂಬಾನೇ ಇಂಪಾರ್ಟೆಂಟ್. ಬಂದ್ಮೇಲೆ ನಿಂಗೆಲ್ಲ ವಿಷಯ ಹೇಳ್ತೀನಿ.
ಅಲ್ಲ ಅದು
ಅದನ್ನ ಕೇಳಿಸ್ಕೊಂಡ ಐರಾಳಿಗೆ ಟೆನ್ಷನ್ ಜಾಸ್ತಿ ಆಗಿತ್ತು. ಏನಾಯ್ತು ಅಂತ ಅತ್ತೆ ಕೇಳಿದ್ದಕ್ಕೆ,
ಡ್ಯಾಡಿ ಕಾಲ್ ಮಾಡಿದ್ರು, ನಾನು ಈಗಲೇ ಬ್ಯಾಂಗ್ಳೂರಿಗೆ ಹೋಗ್ಬೇಕಂತೆ. ಸಡನ್ ಆಗಿ ಏನಾಯ್ತೋ ಏನೋ, ತುಂಬಾನೇ ಅರ್ಜೆಂಟ್, ಅಲ್ಲಿ ಬಂದ್ಮೇಲೆ ಎಲ್ಲ ಹೇಳ್ತೀನಿ ಅಂತ ಹೇಳಿದ್ರು.
ನಿಜ ಹೇಳ್ಬೇಕಂದ್ರೆ ಐರಾಗೆ ಬೆಂಗಳೂರು ಅಂದ್ರೇನೆ ಭಯ ಹುಟ್ಸಿತ್ತು. ಯಾಕಂದ್ರೆ ಅವಳ ಲೈಫಲ್ಲಿ ನಡೆದು ಹೋಗಿದ್ದ ಕೆಟ್ಟ ವಿಚಾರಗಳು, ಹಳೆ ನೆನಪುಗಳು ಅವಳನ್ನ ತುಂಬಾನೇ ಕಾಡ್ತಿತ್ತು. ಅವಳ ಆರು ವರ್ಷದ ಮಗಳ ಮೇಲೆ ಇದ್ಯಾವುದರ ನೆರಳು ಬೀಳ್ಬಾರ್ದು ಅನ್ಕೊಂಡಿದ್ಲು. ಆದ್ರೆ ಇವತ್ತು Aira ಪರಿಸ್ಥಿತಿನ ಎದುರಿಸೋದಕ್ಕೆ ತಯಾರಾಗಿದ್ಲು. ಅವಳಿದ್ದಕ್ಕಿದ್ದಂತೆ ತನ್ನ ಮನಸ್ಸನ್ನ ಗಟ್ಟಿ ಮಾಡ್ಕೊಂಡು
ಈ ಪ್ರಾಬ್ಲಮಿಂದ ಇನ್ನೆಷ್ಟು ದಿನ ಓಡೋಗ್ತಾ ಇರ್ತೀಯ Aira? ಆರು ವರ್ಷದಲ್ಲಿ ಆಗದೆ ಇರೋ ಕೆಲ್ಸನ ಈಗ ಪೂರ್ತಿ ಮಾಡೋ ಅವಕಾಶ ನಿನಗ್ ಸಿಕ್ಕಿದೆ. ಕಳ್ದೋಗಿರೋ ನಿನ್ ಮಗನ್ನ ಹೇಗಾದ್ರೂ ಮಾಡಿ ಹುಡುಕ್ಲೇಬೇಕು.
ಅಂತ ಆಲೋಚಿಸ್ತಾ Aira ತನ್ನ ಬ್ಯಾಗ್ ಪ್ಯಾಕ್ ಮಾಡ್ಕೊಂಡು ಮಗಳ ಜೊತೆ ಬೆಂಗಳೂರು ಫ್ಲೈಟ್ ಹತ್ತಿದ್ಲು. ಫ್ಲೈಟ್ ಲ್ಯಾಂಡ್ ಆಗ್ತಾ ಇದ್ದಂಗೆ ಐರಾಳ ಫೋನ್ ರಿಂಗ್ ಆಗಿತ್ತು. Aira ಫೋನ್ ರಿಸೀವ್ ಮಾಡ್ತಾ ಇದ್ದಂತೆ ಅಪ್ಪ
Aira, ನಿನ್ನ ಪಿಕಪ್ ಮಾಡೋದಕ್ಕೆ ಅಕ್ಷತ್ ಏರ್ಪೋರ್ಟ್ಗೆ ಬರ್ತಿದ್ದಾನೆ.
ಅಷ್ಟ್ ಮಾತ್ರ ಹೇಳಿ ಸೂರ್ಯಪ್ರಕಾಶ್ ಸುಮ್ನಾಗ್ತಾನೆ. ಸ್ವಲ್ಪ ಹೊತ್ತಿಗೆ ಪುನಃ
ನೀನು ಅಕ್ಷತ್ ಜೊತೆ ಮನೆಗೆ ಬಂದ್ಬಿಡು. ಬಂದ ಮೇಲೆ ಎಲ್ಲ ಡೀಟೇಲ್ ಆಗಿ ಹೇಳ್ತೀನಿ, ಸರಿನಾ?
ಆ ಮಾತು ಐರಾಳನ್ನ ಯೋಚನೆ ಮಾಡೋ ತರ ಮಾಡ್ಬಿಡ್ತು.
ಅಕ್ಷತ್ ನನ್ನ ಪಿಕಪ್ ಮಾಡೋಕ್ ಬರ್ತಿದಾನ? ಆದ್ರೆ ಯಾಕೆ? ಆರ್ ವರ್ಷದಲ್ಲಿ ಫೋನ್ ಆಗ್ಲಿ ಮೆಸೇಜ್ ಆಗ್ಲಿ ಮಾಡ್ದೇ ಇರೋವ್ನು ಈಗ ನನ್ನೇನಕ್ ಮೀಟ್ ಆಗೋದಕ್ ನೋಡ್ತಿದ್ದಾನೆ? ಅಪ್ಪ ನನ್ನ ಹತ್ರ ಏನ್ ಹೇಳೋದಕ್ ನೋಡ್ತಿದ್ದಾರೆ? ಸರಿ ಬಾ, let's go.
ಈ ಬಗ್ಗೆ ಯೋಚನೆ ಮಾಡ್ತಾ ಏರ್ಪೋರ್ಟ್ ಎಕ್ಸಿಟ್ ಕಡೆ Aira ಹೊರಟಿದ್ಲು. ಈ ಕಡೆ ಸೂರ್ಯಪ್ರಕಾಶ್ ಹೇಳ್ದಂತೆ ಅಕ್ಷತ್ ಕೂಡ ಐರಾಳನ್ನ ಕಾಯ್ತಾ ನಿಂತಿದ್ದ. ಎಲ್ಲ ಪ್ರಶ್ನೆಗಳಿಗೆ ಉತ್ತರ ತಿಳ್ಕೊಡೋದಕ್ಕೆ ಕೂಡ್ಲೇ pocket fm ಡೌನ್ಲೋಡ್ ಮಾಡಿ ಹಾಗೂ ಕೇಳಿ ಸೂಪರ್ ಹಿಟ್ ಸ್ಟೋರಿ Aira.